Hi hello, welcome to Bangalore life story ಚಾನಲ್ಗೆ. ನಾನಿವತ್ತು ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ನೋಡಿ, ಇದೇ ನನ್ನ ತಂಗಿ ಮನೆ. ಏನು ಗೊತ್ತಾ, ಸರ್ಪ್ರೈಸ್ ವಿಸಿಟ್ ಅಂತ ಬಂದ್ವಿ. ಬಂದರೆ ನನ್ನ ಮಕ್ಕಳನ್ನ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ. ಇವಾಗ ಮತ್ತೆ ಕರ್ಕೊಂಬರಕ್ಕೆ ಬಂದಿದ್ದೀನಿ. ದಸರಾ ಫೆಸ್ಟಿವಲ್ ನಿನ್ನೆನೆ ಕಂಪ್ಲೀಟ್ ಆಯಿತು. ಇನ್ನೇನು ಇವತ್ತು ನೈಟ್ ಊರಿಗೆ ಹೋಗಬೇಕು, ಅದಕ್ಕೆ ಇವತ್ತು ಸ್ವಲ್ಪ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಇಲ್ಲಿಂದ ಹೋದ್ಮೇಲೆ ಅದೇ ಟ್ರಾಫಿಕ್ಕು, ಅದೇ ಸೌಂಡು, ಅದೇ ನೋಡು ಎಲ್ಲ ನಿಂತ್ಕೊಂಡು ನಂದನ್ನ ನೋಡ್ತಾ ಇದ್ದಾರೆ. ಬನ್ನಿ, ಇವಾಗ ನಾನು ಮನೇನ ತೋರಿಸ್ತೀನಿ ಎಂಟ್ರೆನ್ಸಿಂದ ಒಳಗಡೆವರೆಗೂ, ಓಕೆನಾ? ಆಗಿರೋ ರಂಗೋಲಿ ಇದೇ ಎಂಟ್ರೆನ್ಸ್, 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 ಇದೇ ಎಂಟ್ರೆನ್ಸು. ಇದೆಲ್ಲ ಗಿಡಗಳು ಈಗ ರೀಸೆಂಟಾಗಿ ಒನ್ ಇಯರ್ ಆಯಿತು ಕಟ್ಸ್ಬಿಟ್ಟು ಮನೇನ. ಈಚೆ ಕಡೆಗೆ ವಾಶ್ ಮಾಡೋಕ್ಕೆ ಅಂತ ಒಂದು ಕಟ್ಸಿದ್ದಾರೆ. ಅದಾದಮೇಲೆ ಪಕ್ಕದಲ್ಲೇ ಒಂದು ರೆಡ್ ಕಲರ್ದು ಹೂ ಹಾಕಿದ್ದಾರೆ, ಹೆಂಗಿದೆ. ಅದಾದಮೇಲೆ ಕಾಂಪೌಂಡ್ಗೆ ಅಂತ ಹೇಳ್ಬಿಟ್ಟು ಇದೇನು ಗಿಡಪ್ಪ, ಮಲ್ಲಿಗೆ ಹೂವಿನ ಗಿಡ ಹಾಕಿದ್ದಾರೆ ಕಾಂಪೌಂಡ್ಗೆಲ್ಲ ಫುಲ್ ಬರಲಿ ಅಂತ. ಅದಾದಮೇಲೆ ಈ ಸೈಡಲ್ಲಿ ಬಂದರೆ ಒಂದು ಹಾವಿಂದ ಗಿಡ ಇದೆ. ಯಾಕಂದರೆ ಇದು ಸ್ವಲ್ಪ ಕಾಡು ಥರ ಇದೆ ಅಲ್ವಾ, ಅದಕ್ಕೆ ಅವರು ಹಾವಿಂದ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ, ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಅಂತ. ನೋಡು, ವೆದರ್ ಮಾತ್ರ ಸೂಪರಾಗಿದೆ. ಬನ್ನಿ ಒಳಗಡೆಗೆ ಹೋಗೋಣ, ಗಾರ್ಡನ್ ನೋಡಿಕೊಂಡು ಆಮೇಲೆ ಒಳಗಡೆಗೆ ಹೋಗೋಣ. ಇವಾಗ ಗಾರ್ಡನಲ್ಲಿ ಸಿಕ್ಕಾಪಟ್ಟೆ ಗಿಡ ಇದೆ, ಅದು ತುಂಬ ಸ್ವಲ್ಪ ಲೈಟಾಗಿ ಗಲೀಜಾಗ್ಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆಲ್ಲ ತುಳಸಿ ಗಿಡ. ಇದೇ ಗಣೇಶ ಹಬ್ಬ ಟೈಮಲ್ಲಿ ಹಂಡ್ರೆಡ್ ರುಪೀಸ್ ಒಂದು ಹಾರ. ಈ ಗಿಡದ ಹೆಸ್ರೇನು? ಬಿಳಿ ಹೆಕ್ಕದ ಗಿಡ ಅಂತೆ. ಇದರದ್ದೇ ಏನದು ಹಾರ, ಗಣೇಶಂಗೆ ಫೇವ್ರೇಟ್ ಅಲ್ವಾ. ಇದು ತುಳಸಿ ಗಿಡ, ಇದು ದೊಡ್ಡ ಪತ್ರೆ, ಇದು ತುಳಸಿ ಗಿಡ, ಇದು ತುಳಸಿ ಗಿಡ, ಇದು ದಾಸವಾಳ, ಪಿಂಕ್ ಲೈಟ್ ಪಿಂಕ್ ಕಲರ್ ದಾಸವಾಳ. ಅದಾದಮೇಲೆ ಇದೇನಿದು, ಚೇಪೆಕಾಯ? ಇದು ಚೇಪೆಕಾಯಿ ಗಿಡ, ಚೇಪೆಕಾಯಿ, ಚೇಪೆಕಾಯಿ ಕಬ್ಬಿನ. ಇವತ್ತೇನು ಕಬ್ಬು ಕಡಿತೀರಾ? ನಾವು ಊರಿಗೆ ಹೋದ್ಮೇಲೆ ಕಡಿತೀರಾ? ಇವಾಗಲೇ ಕಡೀರಮ್ಮ, ತಿನ್ಬಿಟ್ಟು ಹೋಗ್ತೀವಿ. ಇದು ಕರಿ ಬೇವಿನ ಗಿಡ, ಕರಿ ಬೇವು ಫುಲ್ ಫ್ರೆಶ್ ಆಗಿದೆ. ಹೋಗ್ತಾ ಇದನ್ನು ಸ್ವಲ್ಪ ಕಿತ್ಕೊಂಡು ಹೋಗ್ತೀವಿ. ಅದಾದಮೇಲೆ ಇದು ಬಾಳೆಹಣ್ಣಿನ ಗಿಡ. ಇದು ಆಗಸ್ಟ್ರಲ್ಲಿ ನಾವು ನೆಕ್ಸ್ಟ್ ರೌಂಡ್ ಬರ್ತೀವಂತೆ, ಆವಾಗಲೇ ತೊಗೊಳಕ್ಕಾಗೋದು. ಇದು ಬ್ಯಾಂಗ್ಳೂರಿಂದ ತೊಗೊಂಬಂದಿದ್ದಾರೆ, ಆದರೆ ಒಣಗೋಗ್ಬಿಟ್ಟಿದೆ. ಬನ್ನಿ, ಹಿಂದೆಗಡೆ ಕೂಡ ಸೂಪರಾಗಿ ಫ್ರೂಟ್ಸ್ ಎಲ್ಲ ಹಾಕಿದ್ದಾಳೆ, ಅದನ್ನು ಕೂಡ ನೋಡ್ಕೊಂಬರೋಣ. ಏನಿದು, ಇದೇನಿದು? ಪೈನಾಪಲ್. ಭಯ ಇಲ್ಲಿಂದ ನೋಡ್ಬಿಡಿ, ಅದು ಚಿಕ್ಕ ಚಿಕ್ಕದಾಗಿದೆ ಅಲ್ವಾ, ಅದು ಮುಲ್ಲಂಗಿ, ಮುಲ್ಲಂಗಿ. ಇದೆಲ್ಲ ಹಿಂದೆಗಡೆಗೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಇವ್ರಿಗೆ ಸಿಕ್ಕಾಪಟ್ಟೆ ಟೈಮ್ ಇಲ್ಲ. ನೋಡಿ ವೆದರ್ ಹೆಂಗಿದೆ ಅಂತೂ ಸೂಪರಾಗಿದೆ ಅಲ್ವಾ. ಸೌಂಡ್ ಕೂಡ ಅಷ್ಟೇ, ಏನು ಸೌಂಡ್ ಇಲ್ಲ, ನಾರ್ಮಲ್ ಲೈಟಾಗಿ ಗಾಳಿ ಸೌಂಡ್ ಮಾತ್ರ ಇದೆ. ಮಳೆ ಬಂದಿರೋದ್ರಿಂದ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ತುಂಬ ಆಗಿದಾವೆ. ಬನ್ನಿ ಇದು ಮುಗಿಸ್ಕೊಂಡು ಒಳಗಡೆ ಎಂಟ್ರೆನ್ಸ್ಗೆ ಹೋಗೋಣ ಅಂತ. ಇದು ತುಳಸಿ ಗಿಡ, ಅದಾದಮೇಲೆ ರೋಸ್ ಗಿಡ. ಇದರಲ್ಲೆಲ್ಲ ಕಿತ್ತಿದ್ದೀವಿ ಮಾರ್ನಿಂಗ್. ನೋಡಿ ವೈಟ್ ರೋಸ್ ದೇವ್ರಿಗೆ ಅಂತ ಬೆಳಗ್ಗೆ ಎಲ್ಲ ಕಿತ್ತಿದ್ವಿ.
ನಾರ್ಮಲ್ ಶೋ ಗಿಡ, ಇದು ಶಂಕು ಗಿಡ ಹೆಂಗಿದೆ ಅಂತ ನೋಡಿ ಶಂಕು. ಅದಾದಮೇಲೆ ಇದು ಗಿಡದ ಹೆಸರು ನೋಡಿ, ನನಗಂತೂ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನಿನ್ನೆ ಹಬ್ಬ ಟೈಮಲ್ಲಿ ಹಾಕಿರೋ ವೀಡಿಯೋ ರಂಗೋಲಿ. ಇದು ಕೂಡ ಫುಲ್ ಹೂವು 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 ಹೂವು. ಇದೇನಿದು ಶೇಂಗಾ? ಶೇಂಗಾ ಒಂದು ಕಿತ್ಲ ಆಗಿರುತ್ತಾ? ಏ ಒಂದೇ ಒಂದು ಕಿತ್ತಣ. ಇದೇನಿದು ಪುದೀನ. ಇದೇನಿದು ವಾಟರ್ ಮಿಲನಾ? ವಾಟರ್ ಮಿಲನ್ನು, ರೆಡ್ ದಾಸವಾಳ, ತೆಂಗಿನ ಮರ, ಇದು ಮಲ್ಲಿಗೆ ಹೂವು, ಇದು ಚೆಂಡು ಹೂವು. ಸೂಪರ್ ಸೂಪರ್ ಎಲ್ಲ ಹೂಗಳು. ಇನ್ನೊಂದು ಸರಿ ನೆಕ್ಸ್ಟ್ ಬರೋಷ್ಟ್ರಲ್ಲಿ ಎಲ್ಲ ಆಗಿರುತ್ತೆ, ಆವಾಗ ಬಂದು ಕಿತ್ಕೊಂಡು ಹೋಗೋಣ ಫ್ರೆಂಡ್ಸ್. ಇವಾಗ ನನ್ನ ಫೋನ್ ಹೀಟ್ ಆಗಿಬಿಟ್ಟಿದೆ. ಕಡೆಗೆ ಹೋಗೋಣ, ಮೇಲೆ ಹೆಂಗಿದೆ ಅಂತ ನೋಡೋಣ, ಓಕೆನಾ? ಇದು ನಮ್ಮ ಮನೆಯ ಎಂಟರನ್ಸು ಎಂಟರನ್ಸ್ ಎಂಟರನ್ಸ್ ನೋಡಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಅಲ್ಲೇ ಹಾಕಿ ಐದು ನಿಮಿಷಕ್ಕೆ ಒಣಗುತ್ತೆ, ಯಾಕಂದ್ರೆ ಇಲ್ಲಿ ಆ ರೇಂಜಿಗೆ ಬಿಸಿಲಿರುತ್ತೆ. ಬಿಸಿಲು ಬಿಸಿ. ಇಲ್ಲಿ ಮಕ್ಕಳನ್ನ ಏ ಶು ಹಾಯ್ ಹೇಳಿ, ಹಾಯ್ ಹೇಳಿ, ಸ್ಲೋ ಆಗಿ ಹೇಳಬೇಕು, ಪಾಪ ಮಲಗಿದೆ. ಇದು ಎಂಟ್ರೆನ್ಸ್. I ಇವಳೇ ನಮ್ಮ ಜೂನಿಯರ್ ಡ್ಯಾನ್ಸರ್ ನೋಡಿ, ನೋಡಿದ್ದೀರಾ ಎಲ್ಲರೂ ವಿಡಿಯೋದಲ್ಲಿ ನೋಡಿರ್ತಾರೆ. ಇವಳೇ ಹಾಯ್ ಹೇಳು. ಹಾಂ ಸೂಪರ್. ಇವಾಗ ತಾನೇ ರೀಲ್ಸ್ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀವಿ. ಇದು ಇದು ಎಂಟರನ್ಸ್. ಇದು ಒಂದು ರೂಮ್, ಮಕ್ಕಳ ರೂಮ್. ಇದು ಸ್ವಲ್ಪ ಮೆಸ್ಸಿ ಆಗಿರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಇದು ನನ್ನ ತಂಗಿ ಮಿಷಿನ್ ಹೊಲಿಯೋದು, ನನ್ನ ಸಾರಿ ಎಲ್ಲ ಸ್ಟಿಚಿಂಗ್ ಅವಳೇ ಮಾಡೋದು, ನನ್ನ ಬ್ಲೌಸಸ್ ಎಲ್ಲ ಸ್ಟಿಚಿಂಗ್ ಅವಳೇ ಮಾಡೋದು. ಮಕ್ಕಳ ಸೈಕಲ್ಲು, ಗಜ ಗಜ ಇದೆಲ್ಲ ನಮ್ಮದು ಬಟ್ಟೆ. ಇವಾಗೆಲ್ಲ ಪ್ಯಾಕಿಂಗ್ ಮಾಡಬೇಕು.
Hi friends, how are you?
Full ಗೊಂಬೆಗಳ ಸಾಮ್ರಾಜ್ಯ ಆಗಿದೆ. ಸೆಲ್ಫ್ ಇದನ್ನಿನ್ನೂ ರೆಡಿ ಮಾಡಿಲ್ಲ ಅಲ್ವಾ, ಅದಕ್ಕೆ ಸ್ಕ್ರೀನ್ ಹಾಕಿದ್ದಾರೆ ಇದಕ್ಕೆ. Screen screen screen. Sofa ಮೇಲೆ ಕೂತಿದ್ದಾರೆ ನೋಡಿ ಇವರೇ, ಇವರೇ ಈ ಮನೆಯ ಓನರ್. ಮನೆಯ ಓನರ್ ಅವ್ರ ಮಗಳು ಇವರು.
ನನ್ ಮಗ ತೋರ್ಸಲ್ಲವ.
ನೋಡು ನಮ್ಮ ಬಸವಣ್ಣ, ನಮ್ಮ ನಮ್ಮ ದೊಡ್ಡ ಮಗಳ ಪ್ರೈಸ್. ಆಮೇಲೆ ಏನದು, ಶ್ರೀರಾಮಚಂದ್ರನು, ಶ್ರೀರಾಮಚಂದ್ರ.
ಶ್ರೀರಾಮ್.
ಅದಾದಮೇಲೆ ಫ್ಲವರು ಡೆಕೋರೇಷನ್. ಪಾಪು, ಆ ಪಾಪುಗೆ ಒಂದು
ತೋರ್ಸಾಯ್ತು.
ಇದು ಒಂದು ಲೈಟಾಗಿ ಇಲ್ಲೊಂದು ಸಿಂಕ್ ಮಾಡಿದ್ದಾರೆ. ಆ ಸಿಂಕ್ ಇನ್ನೂ ಸ್ವಲ್ಪ ರೆಡಿ ಮಾಡೋದು ತುಂಬ ಇದೆ. ಅದೆಲ್ಲ ರೆಡಿ ಮಾಡೋದು ತುಂಬ, ಯಾಕಂದರೆ ಗಂಡ ಹೆಂಡತಿ ತುಂಬ ಬ್ಯುಸಿಯಾಗಿರ್ತಾರೆ. ಅದಕ್ಕೆ ಅವರಿಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ. ಬನ್ನಿ, ಇದು ರೂಮ್. ಇವಾಗ ತಾನೇ ರೀಲ್ಸ್ಗೆ ಹಾಕ್ಕೊಂಡಿರೋ ಬಟ್ಟೆಗಳು. ಇದೇ ರೂಮು. ಮತ್ತು ನೆಕ್ಸ್ಟ್ ಟೈಮ್ ಎಲ್ಲ ಫುಲ್ ಕ್ಲೀನಾಗಿ ಅರೇಂಜ್ ಮಾಡಿ ತೆಗಿಯೋಣ ಅಂತ. ಇದು ಎಕ್ಸ್ಟ್ರಾ ರೂಮಾ? ಏನು ರೂಮ್ ಇದು? ವಾಷಿಂಗ್ ರೂಮಾ? ವಾಷಿಂಗ್ ರೂಮಲ್ಲಿ ಬರೇ ಸೋಪು, ವಾಷಿಂಗ್ ಮಿಷಿನ್ ಮಾತ್ರ ಇರುತ್ತೆ. ಇದಕ್ಕೆ ಹೆಸರೇ ವಾಷಿಂಗ್ ರೂಮ್ ಅಂತೆ ನೋಡಿ. ಯಾರಿಗೆಲ್ಲ ಗೊತ್ತಿಲ್ಲ ವಾಷಿಂಗ್ ರೂಮು, ನೋಡ್ಕೊಂಬಿಡಿ. ಇದೇನಮ್ಮ? Bathroom, full of decoration bathroom. ಇದೇ ಬಾತ್ರೂಮು. ನೆಕ್ಸ್ಟ್ ಕಿಚನ್ ರೂಮ್ಗೆ ಹೋಗೋಣ. ಕಿಚನ್ ಕಿಚನ್ ದೇವ್ರ ರೂಮ್ಗೆ ಹೋಗೋಣ. ದೇವ್ರ ದೇವ್ರ ದೇವರ ರೂಮು, ದೇವರ ರೂಮು, ದೇವರ ರೂಮು. ಇದು ದೇವರ ರೂಮು. ಅದು ಮುಗಿಸ್ಕೊಂಡು ಬನ್ನಿ. ಇವಾಗ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೊಂಡು ಒಂದು ಫ್ರಿಜ್ ಇಟ್ಕೊಂಡಿದ್ದಾರೆ. ಆ ಫ್ರಿಜ್ ಮೇಲೆ ಶೋಕೆ ಶೂಗಳು. ಇಲ್ಲಿ ನನ್ನ ತಂಗಿ ಒಬ್ಳು ಇದ್ದಾಳೆ, ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾಳೆ ವಿಡಿಯೋ ಮಾಡ್ತಾರೆ ಅಂತ. ಫುಲ್ ಇವಾಗ ಇಷ್ಟೊಂದು ಪಾತ್ರೆ, ಇಷ್ಟೊಂದು ಗಲೀಜು, ಇಷ್ಟೊಂದು ಸಾಮಾನು, ಇದನ್ನೆಲ್ಲ ತಿಕ್ಕಿ ವಾಶ್ ಮಾಡ್ಬೇಕು. ಇವಾಗ ನೈಟ್ ಜರ್ನಿ ಮಾಡಬೇಕಲ್ವ, ಅದಕ್ಕೆ ಆದರೂ ವಾಶ್ ಮಾಡಬೇಕು. ಇವಾಗ ರೈಸ್ ಸ್ಟಾರ್ಟ್ ಮಾಡ್ತಾವ್ರೆ. ಬನ್ನಿ, ಹೆಂಗಿದೆ ಮನೆ? ಯಾರಿಗೆಲ್ಲ ಮನೆ ಇಷ್ಟ ಆಯಿತು ನೋಡಿ ನೋಡಿ ನಮ್ಮ ಮನೆ ನೋಡಿ. ನಮ್ಮ ವಿಡಿಯೋದಕ್ಕೋಸ್ಕರ ಅವ್ರು ನೋಡಿ ಹೆಂಗಿದ್ದಾರೆ ಅಂತ. ಹಾಂ, ಇದು ಇವತ್ತಿನ ವಿಡಿಯೋ ಆಗಿದೆ. ನಾನು ನವರಾತ್ರಿದು ವಿಡಿಯೋಸ್ ಹಾಕಿದ್ದೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ನೋಡಿ, ನನ್ನ ಮಕ್ಕಳೆಲ್ಲ ಹಿಂದಗಡೆಗೆ ಹೆಂಗೆ ಕಿರಿಸ್ತಾರೆ.